ಬನಶಂಕರಮ್ಮ ತಾಯಿ, ಮುತ್ತಾಲಮ್ಮ ತಾಯಿ ಎನ್ನುವ 11 ವೇಷಗಳನ್ನು ಧರಿಸಿ ಅದ್ಭುತವಾಗಿ ನೃತ್ಯ ಮಾಡುವ ಏಕೈಕ ಕಲಾವಿದೆ. ಮಲೇಷ್ಯಾ ಹೊರನಾಡು ಮಲೇಷ್ಯಾದಿಂದ ಬಂದಂತಹ ರಾಜರಾಜೇಶ್ವರಿ ಎನ್ನುವ ಒಂದು ಅಮ್ಮರು ನೃತ್ಯ. ಹಾಗಾಗಿ Sun TV, Raj TV, Hindi ಈ ಟಿವಿಯಲ್ಲಿ ನೃತ್ಯ ಮಾಡಿ ಪ್ರಥಮ ಬಹುಮಾನ ಪಡೆದಂತಹ ಇಬ್ಬರು ಮಕ್ಕಳು ಬಂದಿದ್ದಾರೆ. ಅವರು ಸಹ ಮಲೇಷ್ಯಾದಿಂದ ಬಂದಿರ್ತಾರೆ. ಬಹಳ ಅದ್ಭುತವಾದ ಬೆಂಕಿ ನೃತ್ಯವನ್ನು ನೋಡೋಣ. ಭರತ್ ಅರ್ಪಿಸುವ ನೃತ್ಯ ತಂಡ ಹಲವಾರು ವೇದಿಕೆಗಳಲ್ಲಿ ಬೆಂಕಿ ನೃತ್ಯವನ್ನು ಮಾಡಿ ಹೆಸರು ಪಡೆದಂತಹ ಕಿರು ಕವಳದ ನನ್ನ ಸಹೋದರ ಶ್ರೀಯುತ ಭರತ್ ಮತ್ತು ತಂಡದವರಿಂದ ಅದ್ಭುತವಾದ ನೃತ್ಯಗಳನ್ನು ನೋಡೋಣ. ಗೂಗಲ್ ಡ್ಯಾನ್ಸ್ ಟ್ರೂಪ್ ಎನ್ನುವ ನೃತ್ಯ ಪಡಗಳಿಂದ ಬಹಳ ಒಂದು ಅದ್ಭುತವಾದ ನೃತ್ಯಗಳನ್ನು ನೋಡೋಣ. ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ಆ ತಾಯಿಯ ಶಕ್ತಿ 11-12 ಗಂಟೆವರೆಗೆ ಮಳೆ ಬರೋದಿಲ್ಲ, ಹಣೆಗೆ ಬರುತ್ತೆ. ಒಂದು ವೇಳೆ ಮಳೆ ಬಂದ್ಬಿಟ್ರೆ ಯಾರು ಹೋಗ್ಬೇಡಿ, ಅದು ತೀರ್ಥ ಅಂತ ತಿಳ್ಕೊಳ್ಳೋಣ. ಮೇಲಿಂದ ನಮ್ಮ ಮಾಡ್ತಿರೋ ಆಶೀರ್ವಾದ ತಿಳ್ಕೊಳ್ಳೋಣ. ಆ ಮಳೆಗೆ ಎದುರು ಏನಾದ್ರೂ ಮನೆಗೆ ಹೋಗ್ಬಿಟ್ರೆ ನಿಮ್ಗೆ ಕೊರೋನಾ ಬರುತ್ತೆ. ಮಳೆಗೆದ್ರಿ ಮನೆಗೆ ಹೋದ್ರೆ, ಮಳೆಗೆ ಎದುರದೆ ಇಲ್ಲೇ ಕುಂತಿದ್ರೆ ನಾಳೆ ಬೆಳಗ್ಗೆ 6 ಗಂಟೆಯಿಂದ ಶ್ರೀಮಂತರಾಗ್ತೀರಿ, ಇದು ಸತ್ಯ. ಹಾಗಾಗಿ ಯಾಕಂದ್ರೆ ಊರಬ್ಬ ಹೆಚ್ಚಿನ ದುಡ್ಡನ್ನ ಕಟ್ಟಿ ಸಂಭಾವನೆ ಕೊಟ್ಟು ನಮ್ಮನ್ನ ಇಲ್ಲಿ ಕರ್ತರಿಸಿರ್ತಾರೆ. ನೀವೆಲ್ಲ ಹೋಗ್ಬಿಟ್ರೆ ನಾವು ಏನ್ ಮಾಡಕ್ಕಾಗಲ್ಲ. ಹಾಗಾಗಿ ಮಳೆ ಬರ್ಲು, ಬಿರುಗಾಳಿ ಬರ್ಲು, ಏನೇ ಇದ್ರು ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಹಾಗಾಗಿ ಒಳ್ಳೆ ಒಳ್ಳೆ ಗಾಯಕರನ್ನು ಕರ್ತರಿಸಿದ್ದೀವಿ, ಒಳ್ಳೆ ನೃತ್ಯ ಪಡಗಳನ್ನು ಕರ್ತರಿಸಿದ್ದೀವಿ. ಲೈಟ್ಸ್ ದೀಪಾಲಂಕಾರನ್ನ ಮಾಡಿದಂತಹ ಪಾಲ್ ಲೈನ್ ಸೌಂಡ್.